ದುನಿಯಾ ಸಿನಿಮಾದ ರಶ್ಮಿ ನಿಜಕ್ಕೂ ಆಗಿದ್ದು ಏನು, ಈಕೆಗೆ ಸಂಪೂರ್ಣದ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ದುನಿಯಾ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿದಂಥ ರಶ್ಮಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅದ್ಭುತವಾದ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ಕಣ್ಮರೆಯಾಗಿ ಹೋಗಿರೋದು, ಇನ್ನಿಲ್ಲವಾಗಿರೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ದುನಿಯಾ, ಕೃಷ್ಣ, ವಂಶಕ್ಕೊಬ್ಬ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಇವರು ಮಾಡ್ಕೊಂಡು ಬಂದರು. ಇನ್ನು ಚಂದ್ರಲೇಖನೂ ಕೂಡ ಇವರು ಮಾಡಿದರು. ಇನ್ನು ಅದ್ಭುತವಾಗಿ ಸಿನಿಮಾಗಳು ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿದಂಥ ಇವರು ರಶ್ಮಿ ಅವರೀಗ ಸದ್ಯ ಮಂಗಳೂರಿನಲ್ಲಿ ಇದ್ದಾರೆ ಅಂತ ಹೇಳಲಾಗುತ್ತೆ. ತಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ಗಳನ್ನು ಈಗ ಮಾಡಿಕೊಂಡು ಹಾಗೆ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಕೂಡ ಮಾಡಿಕೊಂಡು ಇದ್ದಾರೆ ಅಂತ ಹೇಳಲಾಗುತ್ತೆ. ಹಾಗೆ ಸಿನಿಮಾ ರಂಗದಿಂದ ಏಕಾಏಕಿ ದೂರ ಆಗಲು ಕಾರಣವೂ ಕೂಡ ಇದೆ. ಅವರು ಸದ್ಯ ದೇಹ ಸಿಕ್ಕಾಪಟ್ಟೆ ದಪ್ಪ ಆಯಿತು. ಇನ್ನು ದೇಹ ದಪ್ಪ ಆದ ನಂತರ ಅವಕಾಶಗಳ ಕೊರತೆಯೂ ಕೂಡ ಉಂಟಾಯಿತು. ಇನ್ನು ಎಲ್ಲದರಿಂದನೂ ಕೂಡ ಸದ್ಯ ಸಾಕು, ಸಿನಿಮಾದಲ್ಲಿ ಇನ್ನು ನಮ್ಮ ಬಾಡಿ ಲೆವೆಲ್ಗೆ ಇನ್ನು ಹೀರೋಯಿನ್ ಅಂತ ಸಿಗೋಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡಂಥ ರಶ್ಮಿಯವರು ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ದೂರನೇ ಉಳಿದು ಬಿಟ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ರಶ್ಮಿ ಅವರು ಇನ್ನು ಸಿನಿಮಾ ರಂಗದಿಂದ ದೂರ ಉಳ್ಕೊಂಡಿದ್ದಾರೆ. ಸೊ ಈ ಮೂಲಕ ಅವರು ಸಿನಿಮಾ ರಂಗದಿಂದ ಇನ್ನಿಲ್ಲವಾದರು ಅಂತ ಹೇಳ್ಬೋದು. ಅದು ಕರಿಯ I love you ಅಂತ ಹೇಳಿದಂಥ ಈ ನಟಿ ಇವತ್ತು ನೆನಪಾಗಿ ಮಾತ್ರ.